ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ವಿವಿಧ ಸಾಮಾಜಿಕ ಜಲತಾಣಗಳಲ್ಲಿ ನೀಡಿದ ಕರೆಯಂತೆ ಮತದಾನ ಸವಿನೆನಪಿಗಾಗಿ ಗಿಡ ನೆಟ್ಟ ಮಹಿಳೆಯರು. ಈ ಸಲ ಮತ ಚಲಾಯಿಸುವ ಮತದಾರರೇ, ನಮ್ಮ ಮತದಾನದ ಸವಿನೆನಪಿಗಾಗಿ ಗಿಡ ನೆಡಿ. ನೀವು ಓಟು ಹಾಕಿದ ಅಭ್ಯರ್ಥಿ ಐದು ವರ್ಷದಲ್ಲಿ ನೆರಳಾಗ್ತಾರೋ ಇಲ್ಲವೋ, ಆದರೆ ನೀವು ನೆಟ್ಟ ಗಿಡ ಮಾತ್ರ ಖಂಡಿತ ಮೋಸ ಮಾಡಲ್ಲ. ಆ ಗಿಡ ನೆರಳು ಕೊಟ್ಟೇ ಕೊಡುತ್ತೆ. ಆದ್ದರಿಂದ ಈಗೊಂದು ನಿರ್ಣಯ ತಗೊಂಡು ಮತದಾರರೆಲ್ಲರೂ ತಮ್ಮ ಮತದಾನದ ಸವಿನೆನಪಿಗಾಗಿ ಒಂದು ಗಿಡ ನೆಟ್ಟು ಆ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಿ. ಈ ಆಲೋಚನೆ ಇಷ್ಟವಾದರೆ ನೀವು ಭಾಗವಹಿಸಿ, ಸಾಧ್ಯವಾದಷ್ಟು ಹಂಚಿ, ಮತದಾನದ ಹಕ್ಕನ್ನು ಚಲಾಯಿಸಿ, ಪ್ರಜಾಪ್ರಭುತ್ವವನ್ನು ಬೆಂಬಲಿಸಿ ಎಂಬ ಘೋಷವಾಕ್ಯವನ್ನು ವಿವಿಧ ಜಾಲತಾಣಗಳಲ್ಲಿ ಹಲವಾರು ಮಂದಿ ಪ್ರಚುರಪಡಿಸಿದ್ದರು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ನೀಡಿದ ಕರೆಯಂತೆ ಮತದಾನ ಸವಿನೆನಪಿಗಾಗಿ ಗಿಡ ನೆಟ್ಟವರು ಯಾರೂ ಇಲ್ಲ. ಗಿಡ ನೆಟ್ಟಿರುವ ಬಗ್ಗೆ ಯಾರೂ ಯಾವುದೇ ಜಾಲತಾಣಗಳಲ್ಲಿ ಪ್ರಚುರಪಡಿಸಲೂ ಇಲ್ಲ. ಆದರೆ ನಗರದ ಸಿಂಧು ಮತ್ತು ಅವರ ಸ್ನೇಹಿತರ ತಂಡ ಮಾತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ನೀಡಿದ ಕರೆಯಂತೆ ಇಂದು ಬೆಳಗ್ಗೆ ಎಲ್ಲರೂ ಮತದಾನ ಮಾಡಿ ಮನೆಗೆ ವಾಪಸ್ಸಾದ ನಂತರ ತಮ್ಮ ಮಕ್ಕಳೊಂದಿಗೆ ಮತದಾನದ ಸವಿನೆನಪಿಗಾಗಿ ಗಿಡಗಳನ್ನು ನೆಟ್ಟು ನೀರು ಹಾಕುವ ಮೂಲಕ ಎಲ್ಲ ಮಹಿಳೆಯರು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚುರಪಡಿಸಿದ ಕರೆಯನ್ನು ಯಶಸ್ವಿಗೊಳಿಸುವ ಮೂಲಕ ಮಾದರಿಯಾಗಿದ್ದಾರೆ. ಎ ಎನ್ ಎಂ ಆರ್ ನ್ಯೂಸ್ಗಾಗಿ C A Ramesh, Chintamani.
Stop ಮಾಡ್ಕೊ.
ನಂಗೆ ಗೊತ್ತು.
ಹ್ಮ್ ಬಗ್ಗು ಬಗ್ಗು.
ಗಿಡಕ್ಕೆ ಬೀಳ್ತಾ ಇಲ್ಲ,
ನೀನ ಈ ಬಾಟ್ಲಿ ಕೊಡೋ, ಈ ಬಾಟ್ಲಿ ಕೊಡೋ, ಈ ಬಾಟ್ಲಿ ಕೊಡೋ.
ಏ, ಮುಂದೆ ಹಾಕ್ರೋ, ಗಿಡಕ್ಕೆ ಹಾಕ್ರಿ.
ಗಿಡಕ್ಕೆ ಬೀಳ್ತಾ ಇಲ್ಲ, ಎಲ್ಲ ಆ ಕಡೆ ಹಾಕಿ.
ಅಯ್ಯಯ್ಯೋ, ಎಲ್ಲ ಕೈ ತೊಳ್ಕೊಂತ ಇದ್ದೀರ.
ಕಡ್ಡಿಗೆ ಕಡ್ಡಿ ಬೀ- ಬೀಳ್ಸ್ಬಿಡ್ತೀರಾ?
ಆ.
ಏನ್ ಎಷ್ಟನ?
ಕೈ ತೊಳ್ಕೊಂಡಿದ್ದೀರ.
ಅಲ್ಲಿ ನೋಡ್ರಿ, ಎಲ್ಲಾರು ಅಲ್ಲಿ ನೋಡ್ರಿ.
ಮುಂದೆ ನೋಡಿ, ಮುಂದೆ ಮುಖಗಳು ಮುಂದೆ ನೋಡಿ. ಸ್ವಲ್ಪ ದೂರದ ಇದ್ ಮಾಡಮ್ಮ.
ಸಾಕ್ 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 ಸಾಕ್.
ಹ್ಮ್ ಹ್ಮ್ ಸ್ಟಾಪ್ ಮಾಡು.
ಹೋಗೋ ಚಾನ್ಸ್ ಇಲ್ಲ ಬಿಡ್ಕೋಪ.
ಆನು. ಒಂದ್ ನಿಮಿಷ.
ಪ್ಲಾಸ್ಟಿಂಗ್ ಮಾಡ್ಬೇಕು.
ಹಾ.
ನೀವೇನ್ ಮನೆ ಕಟ್ತಾ ಇದ್ದೀರ?
ಯಾರಮ್ಮ ಇದು?
ಕೈ. ಏ, ಎಂತ?